ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಎಚ್ ಜಿ ಕೆ ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲ ಪ್ರಶ್ನೆಯನ್ನು ನೋಡೋಣ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಆಪ್ಷನ್ ಒಂದು ಪಂಡಿತ್ ಜವಾಹರ್ಲಾಲ್ ನೆಹರು, ಆಪ್ಷನ್ ಎರಡು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಆಪ್ಷನ್ ಮೂರು ಬಿ ಆರ್ ಅಂಬೇಡ್ಕರ್, ಆಪ್ಷನ್ ನಾಲ್ಕು ಜಾಕೀರ್ ಹುಸೇನ್. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಸಂಖ್ಯೆ ಎರಡು, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಆಪ್ಷನ್ ಒಂದು ಇಂದಿರಾ ಗಾಂಧಿ, ಆಪ್ಷನ್ ಎರಡು ಸುಭಾಷ್ ಚಂದ್ರ ಬೋಸ್, ಆಪ್ಷನ್ ಮೂರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಪ್ಷನ್ ನಾಲ್ಕು ಪಂಡಿತ್ ಜವಾಹರ್ಲಾಲ್ ನೆಹರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಪಂಡಿತ್ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ ಮೂರು, ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಮೊದಲ ಭಾರತೀಯ? ಆಪ್ಷನ್ ಒಂದು ರಾಕೇಶ್ ಶರ್ಮಾ, ಆಪ್ಷನ್ ಎರಡು ಕಲ್ಪನಾ ಚಾವ್ಲಾ, ಆಪ್ಷನ್ ಮೂರು ರವೀಶ್ ಮಲ್ಹೋತ್ರಾ, ಆಪ್ಷನ್ ನಾಲ್ಕು ಸುನೀತಾ ವಿಲಿಯಮ್ಸ್. ಸರಿಯಾದ ಉತ್ತರ ಆಪ್ಷನ್ ಒಂದು ರಾಕೇಶ್ ಶರ್ಮಾ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮೊದಲ ಭಾರತೀಯ ಪೈಲಟ್ ಯಾರು? ಆಪ್ಷನ್ ಒಂದು ಸರ್ದಾರ್ ಬಲದೇವ್ ಸಿಂಗ್, ಆಪ್ಷನ್ ಎರಡು J R D Tata, option ಮೂರು ಆರ್ ಕೆ ಷಣ್ಮುಖಂ ಚೆಟ್ಟಿ, ಆಪ್ಷನ್ ನಾಲ್ಕು ಸರ್ದಾರ್ ವಲ್ಲಭಾಯ್ ಪಟೇಲ್. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಜೆ ಆರ್ ಡಿ ಟಾಟಾ. ಪ್ರಶ್ನೆ ಸಂಖ್ಯೆ ಐದು, ಭಾರತದ ಮೊದಲ ಗೃಹ ಮಂತ್ರಿ ಯಾರು? ಆಪ್ಷನ್ ಒಂದು ಸರ್ದಾರ್ ವಲ್ಲಭಭಾಯಿ ಪಟೇಲ್, ಆಪ್ಷನ್ ಎರಡು ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಪ್ಷನ್ ಮೂರು ಅಮಿತ್ ಶಾ, ಆಪ್ಷನ್ ನಾಲ್ಕು ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಸರಿಯಾದ ಉತ್ತರ ಆಪ್ಷನ್ ಒಂದು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಪ್ರಶ್ನೆ ಸಂಖ್ಯೆ ಆರು, ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? ಆಪ್ಷನ್ ಒಂದು ಇಂದಿರಾ ಗಾಂಧಿ, ಆಪ್ಷನ್ ಎರಡು J R D Tata, option ಮೂರು ರವೀಂದ್ರನಾಥ್ ಟ್ಯಾಗೋರ್, ಆಪ್ಷನ್ ನಾಲ್ಕು ಸುಭಾಷ್ ಚಂದ್ರ ಬೋಸ್. ಸರಿಯಾದ ಉತ್ತರ ಆಪ್ಷನ್ ಮೂರು ರವೀಂದ್ರನಾಥ್ ಟ್ಯಾಗೋರ್. ಪ್ರಶ್ನೆ ಸಂಖ್ಯೆ ಏಳು, ವಿಶ್ವಸುಂದರಿ ಸ್ಪರ್ಧೆಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಆಪ್ಷನ್ ಒಂದು ಪ್ರಿಯಾಂಕಾ ಚೋಪ್ರಾ, ಆಪ್ಷನ್ ಎರಡು ಡಯಾನಾ ಹೆಡನ್, ಆಪ್ಷನ್ ಮೂರು ರೀಟಾ ಫಾರಿಯಾ, ಆಪ್ಷನ್ ನಾಲ್ಕು ಐಶ್ವರ್ಯ ರಾಯ್. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ರೀಟಾ ಫರಿಯಾ. ಪ್ರಶ್ನೆ ಸಂಖ್ಯೆ ಎಂಟು, ಸುಪ್ರೀಂ ಕೋರ್ಟ್ನ ಭಾರತೀಯ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರು? ಆಪ್ಷನ್ ಒಂದು ನ್ಯಾಯಮೂರ್ತಿ ಸುಧೀರ್ ರಂಜನ್ ದಾಸ್, ಆಪ್ಷನ್ ಎರಡು ನ್ಯಾಯಮೂರ್ತಿ ಕೆ ಸುಬ್ಬರಾವ್, ಆಪ್ಷನ್ ಮೂರು ನ್ಯಾಯಮೂರ್ತಿ why we Chandrachud, option ನಾಲ್ಕು ನ್ಯಾಯಮೂರ್ತಿ ಜೆ ಕೆ ಸುಂದರ್ಸ್ಕನಿಯ.
ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ನ್ಯಾಯಮೂರ್ತಿ ಜೆ ಕೆ ಸುಂದರ್ಸ್ಕನಿಯಾ. ಪ್ರಶ್ನೆ ಒಂಬತ್ತು, ಭಾರತ ರತ್ನ ಪಡೆದ ಮೊದಲ ಮಹಿಳೆ ಯಾರು? ಆಪ್ಷನ್ ಒಂದು ಪ್ರತಿಭಾ ಪಾಟೀಲ್, ಆಪ್ಷನ್ ಎರಡು ಇಂದಿರಾ ಗಾಂಧಿ, ಆಪ್ಷನ್ ಮೂರು ಮದರ್ ತೆರೆಸಾ, ಆಪ್ಷನ್ ನಾಲ್ಕು ಲತಾ ಮಂಗೇಶ್ಕರ್. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಇಂದಿರಾ ಗಾಂಧಿ. ಪ್ರಶ್ನೆ ಸಂಖ್ಯೆ ಹತ್ತು, ಮೊದಲ ಬಾರಿಗೆ ವಿಶ್ವಸುಂದರಿ ಕಿರೀಟವನ್ನು ಗೆದ್ದ ಭಾರತೀಯ ಮಹಿಳೆ ಯಾರು? ಆಪ್ಷನ್ ಒಂದು ಲಾರಾ ದತ್ತಾ, ಆಪ್ಷನ್ ಎರಡು ಸುಷ್ಮಿತಾ ಸೇನ್, ಆಪ್ಷನ್ ಮೂರು ಮಾನುಷಿ ಚಿಲ್ಲರ್, ಆಪ್ಷನ್ ನಾಲ್ಕು ರೀಟಾ ಫರಿಯಾ. ಸರಿಯಾದ ಉತ್ತರ ಆಪ್ಷನ್ ಎರಡು ಸುಷ್ಮಿತಾ ಸೇನ್. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಆಪ್ಷನ್ ಒಂದು ಗಣೇಶ್ ವಾಸುದೇವ್ ಮಾವಳ್ಕರ್, ಆಪ್ಷನ್ ಎರಡು ಹುಕಮ್ ಸಿಂಗ್, ಆಪ್ಷನ್ ಮೂರು ನೀಲಂ ಸಂಜೀವ್ ರೆಡ್ಡಿ, ಆಪ್ಷನ್ ನಾಲ್ಕು ಶಿವರಾಜ್ ಪಾಟೀಲ್. ಸರಿಯಾದ ಉತ್ತರ ಆಪ್ಷನ್ ಒಂದು ಗಣೇಶ್ ವಾಸುದೇವ್ ಮಾವಳ್ಕರ್. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಆಪ್ಷನ್ ಒಂದು ಮಮತಾ ಬ್ಯಾನರ್ಜಿ, ಆಪ್ಷನ್ ಎರಡು ಸುಷ್ಮಾ ಸ್ವರಾಜ್, ಆಪ್ಷನ್ ಮೂರು ಸುಚೇತಾ ಕೃಪಲಾನಿ, ಆಪ್ಷನ್ ನಾಲ್ಕು ಜಯಲಲಿತಾ. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಸುಚೇತಾ ಕೃಪಲಾನಿ. ಪ್ರಶ್ನೆ ಸಂಖ್ಯೆ ಹದಿಮೂರು, ಸ್ವಾತಂತ್ರ್ಯದ ನಂತರ ಭಾರತದ ಮೊದಲ ರೈಲ್ವೆ ಮಂತ್ರಿ ಯಾರು? ಆಪ್ಷನ್ ಒಂದು ಸ್ವರಣ್ ಸಿಂಗ್, ಆಪ್ಷನ್ ಎರಡು ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಪ್ಷನ್ ಮೂರು ಗುಲ್ಜರಿಲಾಲ್ ನಂದಾ, ಆಪ್ಷನ್ ನಾಲ್ಕು ಜಾನ್ ಮಥಾಯ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಜಾನ್ ಮಥಾಯ್. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಗ್ರಾಮಿ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? ಆಪ್ಷನ್ ಒಂದು ಜಾಕೀರ್ ಹುಸೇನ್, ಆಪ್ಷನ್ ಎರಡು ವಿಶ್ವಮೋಹನ್ ಭಟ್, ಆಪ್ಷನ್ ಮೂರು ಪಂಡಿತ್ ರವಿಶಂಕರ್, ಆಪ್ಷನ್ ನಾಲ್ಕು ರಿಕಿ ಕೇಜ್. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಪಂಡಿತ್ ರವಿಶಂಕರ್. ಪ್ರಶ್ನೆ ಸಂಖ್ಯೆ ಹದಿನೈದು, ಅಕಾಡೆಮಿ ಆಸ್ಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? ಆಪ್ಷನ್ ಒಂದು ಭಾನು ಅಥೈ, ಆಪ್ಷನ್ ಎರಡು ಎ ಆರ್ ರೆಹಮಾನ್, ಆಪ್ಷನ್ ಮೂರು ಗುಲ್ಜರ್, ಆಪ್ಷನ್ ನಾಲ್ಕು ರೇಸಲ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಭಾನು ಅಥೈ.